ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಫೈನಲಿ ಅಬ್ಬಕ್ಕನ ನಿಜ ಮುಖ ದೃಷ್ಟಿಯ ಮುಂದೆ ಬಟ್ಟ ಬಯಲಾಗ್ತದೆ. ಹಾಗಿದ್ರೆ ಅಬ್ಬಕ್ಕನ ಪ್ಲಾನ್ ಏನಾಗಿತ್ತು? ಈ ಕಡೆ ದೃಷ್ಟಿಯ ಖುಷಿ ಒಂದೇ ಬಾರಿ ಮಣ್ಣಾಗಿತ್ತು ಯಾಕೆ? ಈ ಕಡೆ ಶರುವಿನ ಮಾಸ್ಟರ್ ಪ್ಲಾನ್ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಬ್ಬಕ್ಕ ಮನೆಗೆ ಮತ್ತೆ ವಾಪಸ್ ಆಗಿದ್ದಾರೆ. ಎಷ್ಟೇ ಹೇಳಿದ್ರು ಕಿಶೋರ್ ಕರೆದ್ರು ಕೂಡ ಮನೆಗೆ ಬರದೇ ಇರೋ ಅಬ್ಬಕ್ಕ ಇವತ್ತು ಮನೆಗೆ ಬಂದಿದ್ದಾರೆ. ಅದಕ್ಕೆ ಕಾರಣ ಶರು ಮಾಸ್ಟರ್ ಮೈಂಡ್ ಇವತ್ತು ವರ್ಕ್ ಆಗಿದೆ. ಅದೇ ಕಾರಣಕ್ಕೆ ಅಬ್ಬಕ್ಕ ಬಾರದೇ ಇದ್ದವರು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಕ್ಕ ತಂಗಿರು ಎಲ್ರಿಗೂ ಶಾಕ್, ಏನಪ್ಪಾ ಇದು, ಅಮ್ಮ ಬಾರದೇ ಇದ್ದವರು ತಕ್ಷಣಕ್ಕೆ ಬಂದ್ಬಿಟ್ರಲ್ಲ, ಅಕ್ಕ ಅಂತದ್ ಏನ್ ಮ್ಯಾಜಿಕ್ ಮಾಡಿರ್ಬೋದು ಅಂತ. ಖಂಡಿತ ಆಕೆ ಮ್ಯಾಜಿಕ್ ಏನು ಅನ್ನೋದು ಗೊತ್ತಾಗೇ ಬಿಡತ್ತ. ಇಲ್ಲಿ ಅಬ್ಬಕ್ಕನಿಗೆ ಕಾಲ್ ಮಾಡಿದ್ದೆ, ಅಮ್ಮ ನಿಜವಾಗ್ಲೂ ದತ್ತ ತುಂಬಾ ಮೃಗಿ ಆಗ್ತದಾನೆ, ಅದಕ್ಕೆ ಕಾರಣ ದೃಷ್ಟಿ, ನೀನ್ ಬಾರದೇ ಇದ್ರೆ ಖಂಡಿತ ಎಡವಟ್ಟಾಗ್ಬಿಡತ್ತ, ತುಂಬಾ ಮೃಗೀಯವಾಗಿ ನಡ್ಕೋತಿದ್ದಾನೆ ಅಂತ ಹೇಳಿ ಇಲ್ಲಿ ಅಮ್ಮನನ್ನ ವಾಪಸ್ ಮನೆ ಕರ್ಸ್ಕೊಂಡಿದ್ದಾಳೆ ಶರು. ಕಾರಣ ಇಲ್ಲಿ ದೃಷ್ಟಿಯಿಂದಾಗಿ ಇಷ್ಟೆಲ್ಲ ಆಗ್ತಿದೆ ಅಂತ ಗೊತ್ತಾದ್ರೆ ಖಂಡಿತ ಇಲ್ಲಿ ಅಬ್ಬಕ್ಕ ಸುಮ್ಮನೆ ಇರುವುದಿಲ್ಲ, ಖಂಡಿತ ದೃಷ್ಟಿಯಿಂದ ಮನೆ ಬಿಟ್ಟು ಆಚೆ ಕಳಿಸ್ತಾರೆ ಅನ್ನೋದು ಇಲ್ಲಿ ಶರುವಿನ ಪ್ಲಾನ್ ಆಗಿದೆ. ಅದೇ ಕಾರಣಕ್ಕೋಸ್ಕರ ಅಕ್ಕ ತಂಗಿರು ಕೂಡ ಅಕ್ಕ ನೀನು ಅನ್ಕೊಂಡಾಗೆ ಖಂಡಿತವಾಗ್ಲೂ ಆಕೆನ ಮನೆಯಿಂದ ಅಮ್ಮ ವಾಪಸ್ ಕಳಿಸ್ತಾರಲ್ವಾ, ಅಣ್ಣಂಗೆ ತೊಂದರೆ ಆಗುತ್ತೆ ಅಂತ ಅಂದಾಗ ಅದಿಲ್ಲದೆ ನಾನು ಕರ್ಸದ್ನ, ಖಂಡಿತ ಅಮ್ಮಂಗೆ ದತ್ತು ಅಂದ್ರೆ ಪ್ರಾಣ, ದತ್ತುಗೆ ಯಾವುದೇ ರೀತಿ ತೊಂದರೆ ಆಗೋದಕ್ಕೂ ಕೂಡ ಅಮ್ಮ ಖಂಡಿತ ಬಿಡೋದಿಲ್ಲ, ಖಂಡಿತವಾಗ್ಲೂ ಅಮ್ಮ ದೃಷ್ಟಿನ ಮನೆಯಿಂದ ಹೊರಗಡೆ ಕಳಿಸೇ ಕಳಿಸ್ತಾರೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಶರು ಹೇಳ್ತಿದ್ದಾಗೆ ಇಲ್ಲಿ ಅಬ್ಬಕ್ಕ ಕೂಡ ಎಲ್ಲರನ್ನ ಕೂಡ ಕರೆಸ್ತಾರ. ಎಲ್ಲರನ್ನ ಕೂಡ ಕರ್ಸದೆ ನಿಜವಾಗ್ಲೂ ನನ್ನ ಮಗನ ಇವತ್ತಿನ ಈ ಸ್ಥಿತಿಗೆ ನಾನು ಕಾರಣ ಆಗ್ಬಿಟ್ಟ, ನನ್ನ ಮಗನ ಈ ಪರಿಸ್ಥಿತಿಗೆ ನಾನು ಹೊಣೆ ಆಗ್ಬೇಕಾಗಿದೆ. ಆದ್ರೆ ಆ ಒಂದು ಸಂದರ್ಭದಲ್ಲಿ ದೃಷ್ಟಿ ಮತ್ತೆ ದತ್ತನ್ ಮದುವೆ ಆಯ್ತು, ಇವತ್ತು ಇಷ್ಟೆಲ್ಲ ಆಗದ ಹಾಗಂದ ಮಾತ್ರಕ್ಕೆ ಇದು ಎಲ್ಲವೂ ನಮ್ಮ ಕೈ ಮೇರೆ ಆಗದ ಅಂತ ಅನ್ಕೋಬಹುದು. ಆದ್ರೆ ಇದು ಎಲ್ಲವೂ ಕೂಡ ವಿಧಿ ಆಟ ಅಂತಾನೆ ಅನ್ಕೋಬಹುದಲ್ವಾ. ಹಣೆ ಬರದಲ್ಲಿ ಏನ್ ಬರ್ದತ್ತು, ವಿಧಿ ಲಿಖಿತ ಏನಾಗಿತ್ತು ಅದು ನಡೆದದ, ಅದು ಕಷ್ಟ ಆದ್ರೂ ಕೂಡ ನಾವು ಒಪ್ಕೊಳ್ಳೇಬೇಕಾಗತ್ತ ಅಂತ ಹೇಳ್ತದಾರ. ಇದರಿಂದಾಗಿ ಏನು ಹೇಳ್ಬೋದು ಅಬ್ಬಕ್ಕ ಅಂತ ಕಾಯ್ತಾ ಇದ್ರೆ ಇಲ್ಲಿ ಅಬ್ಬಕ್ಕ ಹೇಳೋದು ಒಂದೇ ಮಾತು, ಇಡೀ ಬಳ್ಳಾರಿ ಜನಕ್ಕೆ ದೃಷ್ಟಿ ದತ್ತ ಮದುವೆ ಆಗಿದೆ ಅಂತ ಅನೌನ್ಸ್ ಮಾಡಬೇಕು ಅಂತ, ದೃಷ್ಟಿ ದತ್ತನ ಹೆಂಡತಿ ಅಂತ. ಈ ಮಾತು ಕೇಳ್ತಿದ್ದಾಗೆ ಶರು ಅಕ್ಕ ತಂಗಿಯರು ಎಲ್ರಿಗೂ ಶಾಕ್ ಆಗುತ್ತೆ, ದೃಷ್ಟಿಗೆ ಖುಷಿ ಆಗ್ತದ. ಈ ಕಡೆ ಏನಮ್ಮ ಮಾತಾಡ್ತಿದ್ಯಾ ನೀನು, ದೃಷ್ಟಿ ದತ್ತನ ಹೆಂಡತಿ ಅಂತ ಎಲ್ರಿಗೂ ಹೇಳ್ತೀಯಾ, ಹೇಗೆ ಹೇಳ್ತೀಯಾ ಅಂತ ಶರು ಕೇಳ್ತಿದ್ರೆ, ನಾಳೆ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಇಟ್ಕೊಂಡಿದ್ದೀನಿ, ಅಲ್ಲಿ ದತ್ತ ಮತ್ತೆ ದೃಷ್ಟಿ ಮದುವೆ ಆಗಿರೋ ಬಗ್ಗೆ ಇಡೀ ಸಮಾಜಕ್ಕೆ ತಿಳಿಸ್ಕೊಡ್ತಾ ಇದ್ದೀನಿ ಖಂಡಿತ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಇದರಿಂದ ಶರು ಸೋಲನ್ನ ಅನುಭವಿಸ್ಬೇಕಾಗ್ತದೆ. ದೃಷ್ಟಿಗೆ ತುಂಬಾ ಖುಷಿ ಆಗ್ಬಿಡತ್ತೆ. ಆ ಕಡೆ ದೃಷ್ಟಿ ಮನೆಗೆ ಹೋಗ್ತಾಳೆ, ಕುಣಿದು ಕುಪ್ಪಳಿಸ್ತಿದ್ದಾಳೆ. ಏನಾಯ್ತಮ್ಮ, ಯಾಕೆ ಇಷ್ಟು ಖುಷಿಯಾಗಿದೆಯಾ ಅಂತ ಅಪ್ಪ ಅಮ್ಮ ರಾಜು ಎಲ್ಲ ಕೂಡ ಕೇಳ್ತಿದ್ರೆ, ಅಮ್ಮ ಏನಾಯ್ತು ಗೊತ್ತಾ, ಅಬ್ಬಕ್ಕ ಅವರು ಮನೆಗೆ ಬಂದಿದ್ದಾರೆ, ಮನೆಗೆ ಬಂದಿದ್ದಾಗೆ ಅತ್ತೆ ನನ್ನನ್ನು ಮನೆ ಸೊಸೆ ಅಂತ ಒಪ್ಕೋತೀನಿ, ಇಡೀ ಸಮಾಜಕ್ಕೆ ನಾನು ದತ್ತವ್ರ ಹೆಂಡತಿ ಅಂತ, ಸಾಹೇಬ್ರ ಹೆಂಡತಿ ಅಂತ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ನಾಳೆ ದೇವಸ್ಥಾನದಲ್ಲಿ ಊಟದ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಅಲ್ಲಿ ನಾನು ದತ್ತವ್ರನ್ನ ಮದುವೆ ಆಗಿದ್ದೀನಿ ಅನ್ನೋ ವಿಷಯನ ಎಲ್ರಿಗೂ ಹೇಳ್ತಾರಂತ, ನಾನು ಮನೆ ಸೊಸೆ ಅಂತ ಅವರು ಒಪ್ಕೊಂಡ್ಬಿಟ್ರು. ಇಲ್ಲಿ ದತ್ತ ಸಾವುಕಾರ ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಆದ್ರೆ ಅಬ್ಬಕ್ಕ ಅವರು ನನ್ನ ಕ್ಷಮಿಸ್ಬಿಟ್ರು ಅತ್ತೆ ಅಂತ ಹೇಳಿ ಫುಲ್ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾ ಇದ್ರೆ ಅಪ್ಪ ಅಮ್ಮ ತಮ್ಮ ಕೂಡ ಅದಕ್ಕೆ ಸಾಥ್ ಕೊಟ್ಟು ಅವರು ಕೂಡ ತುಂಬಾ ಅಂದ್ರೆ ತುಂಬಾ ತುಂಬಾನೇ ಖುಷಿ ಪಡ್ತಾರೆ. ಆ ಒಂದು ಖುಷಿ ಸಂಭ್ರಮಕ್ಕೆ ಪಾರನೇ ಇಲ್ಲ ಅಂತ ಹೇಳ್ಬೋದು. ಈ ಕಡೆ ಶರು ಫುಲ್ ಟೆನ್ಷನ್ ಮಾಡ್ಕೊಂಡಿದ್ರೆ ಅತ್ತ ಕಡೆ ತಂಗಿ ಹೇಮಾ ಅಂತೂ ತನ್ನ ಗಂಡನ ಹತ್ರ ಮಾತನಾಡ್ತಿದ್ದಾಳೆ. ನಾವು ಶರು ಅಕ್ಕನ ನಂಬ್ಕೊಂಡಿದ್ರೆ ಆಗೋದಿಲ್ಲ, ಅವಳು ಅನ್ಕೊಂಡಿದ್ದ ಪ್ಲಾನ್ ಎಲ್ಲ ಉಲ್ಟಾ ಹೊಡಿತಿದೆ ಅಂತ ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ, ಅದಕ್ಕೆ ಎಲ್ಲ ಕೂಡ ನೋಡ್ಕೋತಾರೆ ಅಂತ ಹೇಳ್ತಿದ್ದಾರೆ ಅವ್ರ ಗಂಡ. ಹೌದು, ನೀನು ಅನ್ಕೊಂಡಾಗೆ ಏನೂ ಆಗ್ತಿಲ್ಲ, ನಾವು ಅನ್ಕೊಂಡಿದ್ ಎಲ್ಲ ಕೂಡ ಫೇಲ್ಯೂರ್ ಆಗ್ತಿದೆ, ದೃಷ್ಟಿ ಬಂದ್ಮೇಲೆ ನಾವು ಅನ್ಕೊಂಡಿದ್ ಏನೂ ನಡೀತಾ ಇಲ್ಲ, ಅಕ್ಕನ ನಂಬ್ಕೊಂಡಿದ್ರೆ ಹಾಗೆ ನೀನು ಈ ರೀತಿಯೆಲ್ಲ ಅಮಾವಾಸ್ಯೆ ಹುಣ್ಣಿಮೆ ಬರೋ ರೀತಿ ಮಾಡಬೇಡ, ಅಮ್ಮ ಮನೇಲಿದ್ದಾರೆ, ಅಮ್ಮನ ಮುಂದೆ ಕಾಣಿಸ್ಕೋತಾ ಇರು, ಒಂದಷ್ಟು ಬಾಚ್ಕೋತಾ ಇರಬೇಕು, ನಮ್ಮ ಮಕ್ಕಳು ಒಂದು ಭವಿಷ್ಯಕ್ಕೆ ಎಷ್ಟಾಗುತ್ತೋ ಅಷ್ಟು ನಾವು ದುಡ್ಡನ್ನು ಸಂಪಾದನೆ ಮಾಡ್ಕೋಬೇಕು. ಇಷ್ಟು ದಿನ ಅಕ್ಕನ ಹತ್ರ ಪರ್ಸೆಂಟೇಜ್ ತಗೋತಾ ಇದೆ, ಇನ್ನು ಪರ್ಸೆಂಟೇಜ್ ಗೆಸಂಟೇಜ್ ಯಾವುದು ಕೂಡ ಇಲ್ಲ, ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಬಾಚ್ಕೊಂಡು ನಮ್ಮ ಲೈಫಲ್ಲಿ ಸೆಟಲ್ ಆಗೋಣ ಅಂತ ಹೇಳಿ ತನ್ನ ಗಂಡನ ಹತ್ರ ಹೇಮ ಅಕ್ಕನ ವಿರುದ್ಧವಾಗಿ ಅಕ್ಕನ ಹಿಂದೆನೆ ಮಗನೊಂದು ಪ್ಲಾನ್ ಮಾಡ್ತಾ ಇದ್ದಾಳೆ. ನಂತರ ಆತ ಕಡೆ ಶರು ಹತ್ರಕ್ಕೆ ಹೇಮಾನಿ ಹತ್ರ ಇಬ್ರು ಕೂಡ ಹೋಗ್ತಾರೆ. ಏನಕ್ಕ ನೀನ್ ನಮ್ಮ ಹತ್ರ ಹೇಳ್ಬೇಕಿತ್ತಲ್ವಾ, ಅಮ್ಮನ ಕರೀತಾ ಇದ್ದೀನಿ ಅಂತ, ಅಮ್ಮನ ಕರೀತಿದ್ದೀನಿ ಅಂದ್ರೆ ಏನೋ ಯೋಚನೆ ಮಾಡ್ಬೋದಿತ್ತು, ಅಮ್ಮ ಒಪ್ಕೋತಾಳ, ಇಲ್ಲಿ ನಾವ್ ಅನ್ಕೊಂಡಾಗೆ ಆಗತ್ತಾ, ದೃಷ್ಟಿಯಿಂದ ಮನೆಯಿಂದ ಆಚೆ ಕಳಿಸ್ತಾಳ ಅಂತ. ಆದ್ರೆ ನೋಡು, ನೀನ್ ನಮ್ಮ ಹತ್ರ ಹೇಳ್ದೆ ಅಮ್ಮನ ಕರೆಸ್ಬಿಟ್ಟೆ, ಈಗ ಅಮ್ಮ ಎಂತ ತೀರ್ಮಾನ ತಗೊಂಡ್ರು ಅಂತ, ಇದರಿಂದ ಏನಾಗುತ್ತೆ ಅಂತ ಗೊತ್ತಿದ್ಯಾ? ದೃಷ್ಟಿ ನಾ ಸುಮ್ಮನೆ ದತ್ತ ಯಜಮಾನಿ ಯಜಮಾನಿ ಅಂತ ಕರೀತಿದ್ದ, ಆದ್ರೆ ಈಗ ಅವಳು ನಿಜವಾಗ್ಲೂ ಯಜಮಾನಿ ಆಗ್ತಿದ್ದಾಳೆ. ಅಮ್ಮ ಸೊಸೆ ಅಂತ ಅಕ್ಸೆಪ್ಟ್ ಮಾಡಿದ್ಮೇಲೆ ನಮ್ದು ಏನ್ ನಡೆಯತ್ತ ಇಲ್ಲಿ, ನಿಜವಾಗ್ಲೂ ಅವಳು ಈ ಮನೇಲಿ ಸ್ಥಾನ ಗಿಟ್ಟಿಸ್ಕೊಂಡ್ಬಿಡ್ತಾಳೆ. ನಮ್ಮ ಮುಂದೆ ಎಷ್ಟು ಸೆಡೆದತ್ತು ಚಾಲೆಂಜ್ ಮಾಡಿದ್ಲು, ಇವಾಗ ನೋಡಿದ್ರೆ ಹೀಗೆ ಆಗ್ತಿದ್ಯಲ್ಲ, ಖಂಡಿತವಾಗ್ಲೂ ಅವಳು ಸಿಡಿದದ್ದು ಚಾಲೆಂಜ್ ಮಾಡಿದ್ದಕ್ಕೂ ಇವಾಗ ನಡೀತಿರೋದಕ್ಕೂ ನಿಜವಾಗ್ಲೂ ನಮ್ದು ಆಟ ನಡೆಯೋದಿಲ್ಲ, ಖಂಡಿತ ನಮಗೆ ಮನೆಯಿಂದ ಗೇಟ್ ಪಾಸ್ ಸಿಗತ್ತೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾಗೆ ಏನು ನಿಮಗೆ ನನಗೂ ಕೂಡ ಗೊತ್ತಾಗ್ತದೆ ಏನಾಗ್ತದೆ, ನಾನು ಅನ್ಕೊಂಡಿದ್ದ ಪ್ಲಾನ್ ಉಲ್ಟಾ ಹೊಡೆದದ, ನನ್ನ ಅಮ್ಮನ ಕರೆದು ತಪ್ಪು ಮಾಡ್ದೆ ಅಂತ ಅನ್ನಿಸ್ತದೆ, ಇದರಿಂದ ಇನ್ನೇನೋ ಪರಿಣಾಮ ಆಗ್ಬೋದು ಅಂತ ಅನ್ನಿಸ್ತದೆ ಅಂತ ನನಗೂ ಗೊತ್ತಾಗ್ತದೆ. ನಿಮಗೆ ನನ್ನ ಜೊತೆ ಇರೋಕಿದ್ರೆ ಇಷ್ಟ ಇದ್ರೆ ಇರಿ, ಇಲ್ಲ ಅಂದರೆ ಹೋಗ್ತಾ ಇರಿ, ಅದನ್ನ ಬಿಟ್ಟು ಈ ರೀತಿ ಎಲ್ಲ ಮಾತನಾಡಬೇಡಿ ಅಂದಾಗ ಅದು ಹಾಗಲ್ಲ ಅಕ್ಕ ಅಂದಾಗ ಮತ್ತೆ ನನಗೂ ಕೂಡ ಅರ್ಥ ಆಗಿದೆ, ಏನಾದರೂ ಮಾಡಲೇಬೇಕು, ಯೋಚನೆ ಮಾಡಬೇಕು ಅಂದಾಗ ನೋಡಕ್ಕ ಅಮ್ಮ ನಾಳೆ ದತ್ತನೇ ಹೆಂಡತಿ ಅಂತ ಹೇಳಿ ಅನೌನ್ಸ್ ಮಾಡಬೇಕು ದೇವಸ್ಥಾನದಲ್ಲಿ ಅಂತ ಅನ್ಕೊಂಡಿದಾರಲ್ವಾ, ಅದಕ್ಕೆ ನನ್ನ ಹತ್ರ ಒಂದು ಪ್ಲಾನ್ ಇದೆ, ದೃಷ್ಟಿ ಇದ್ರೆ ತಾನೇ ಇದೆಲ್ಲ ಆಗೋದು, ದೃಷ್ಟಿನೇ ಇಲ್ಲ ಅಂದ್ರೆ ಅಂತ ಹೇಳಿ ಒಂದು ಹೊಸ ಪ್ಲಾನ್ ಅನ್ನ ಸಂಚನ್ನ ರೂಪಿಸ್ತಿದ್ದಾರೆ ಹೇಮಾ, ನೇತ್ರ ಮತ್ತೆ ಶರು ಎಲ್ಲರೂ ಕೂಡ. ನಂತರ ಈ ಕಡೆ ಅಬ್ಬಕ್ಕ ದೇವ್ರ ಮುಂದೆ ನಿಂತು ತನ್ನ ಮಗನ ಬಗ್ಗೆ, ದೇವ್ರೆ ನಿಜವಾಗ್ಲೂ ಕೂಡ ಏನೇನೋ ನನ್ನ ಮಗನ ಬದುಕಲ್ಲಿ ನಡ್ದೋಯ್ತು, ಆದರೆ ಎಲ್ಲವೂ ನಿನ್ನ ವಿಧಿ ಆಟ ಅಂತಾನೆ ಅನ್ಕೊಂಡಿದ್ದೀನಿ. ನಿಜವಾಗ್ಲೂ ಆ ಇಂಪನ ಒಳ್ಳೆಯವಳು ಅಂತ ಮನೆಗೆ ಸೊಸೆಯಾಗಿ ಮಾಡ್ಕೊಳ್ಳೋಣ ಅಂತ ಕರ್ಕೊಂಡು ಬಂದೆ, ಆದರೆ ಅದಕ್ಕೆ ವಿರುದ್ಧವಾಗಿ ಇನ್ನೇನೋ ಆಗೋಯ್ತು. ನನ್ನ ಮಗ ಮನುಷ್ಯನಾಗುವ ಹಾಗೆ ಮಾಡು, ನಿಜವಾಗ್ಲೂ ನನ್ನ ಮಗನ ಈ ಪರಿಸ್ಥಿತಿಗೆ ನಾನೇ ಕಾರಣ ಆದೆ ಅಂತ ಅನ್ನಿಸ್ತಿದೆ ಅಂತ ತುಂಬ ನೊಂದ್ಕೊಂಡು ಮಾತನಾಡ್ತಾ ಇದ್ದಾರೆ. ಅಷ್ಟರಲ್ಲಿ ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದಿದ್ದೆ, ಅತ್ತೆ ನಿಜವಾಗ್ಲೂ ಕೂಡ ನೀವು ನನ್ನನ್ನು ಸೊಸೆ ಅಂತ ಒಪ್ಕೊಂಡಿದ್ದು ನಂಗೆ ತುಂಬಾ ಖುಷಿ ಆಗ್ತಿದೆ. ನಾನು ಅನ್ಕೊಂಡಿರ್ಲಿಲ್ಲ ನೀವು ನನ್ನ ಸೊಸೆ ಅಂತ ಒಪ್ಕೋತೀರಾ ಅಂತ, ಯಾಕಂದರೆ ಇಡೀ ಮನೆಯೇ ನನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ, ದತ್ತವರು ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ. ಆದರೆ ಯಾರೂ ಒಪ್ಕೊಳ್ದೇ ಇರೋ ಟೈಮಲ್ಲಿ ನೀವು ನನ್ನ ಜೊತೆ ನಿಂತಿದ್ದು ನಂಗೆ ತುಂಬಾ ಖುಷಿ ಆಗ್ತದೆ. ನನ್ನನ್ನು ಸೊಸೆ ಅಂತ ಒಪ್ಕೊಂಡ್ರಲ್ವ, ಇದಕ್ಕಿಂತ ಖುಷಿ ಮತ್ತೊಂದೇನೂ ಇಲ್ಲ ಅಂತ ನಿಜವಾಗ್ಲೂ ಅಂತ ಹೇಳ್ತಿದ್ರೆ ಸಾಕು ನಿಲ್ಸೋ ದೃಷ್ಟಿ, ಯಾವುದೇ ಕಾರಣಕ್ಕೂ ನಿನ್ನನ್ನು ನಾನು ಸೊಸೆ ಅಂತ ಒಪ್ಕೊಂಡಿಲ್ಲ. ಆದರೆ ಇವತ್ತು ನಾನು ಸೊಸೆ ಅಂತ ನನ್ನ ಮಗನ ಹೆಂಡತಿ ಅಂತ ಹೇಳೋಕೆ ಹೊರಟಿದ್ದೀನಿ ಅಂದ್ರೆ ಅದಕ್ಕೆ ನನ್ನ ಮಗನಿಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋದು ಒಂದೇ ಕಾರಣ.
ನಾನು ನಿನ್ನ ಮೇಲೆ, ನಿನ್ನ ಮನೆಯವ್ರ ಮೇಲೆ ಎಷ್ಟೆಲ್ಲ ನಂಬಿಕೆ ಇಟ್ಟಿದ್ದೆ, ಎಷ್ಟೆಲ್ಲ ವಿಶ್ವಾಸ ಗಳಿಸ್ಕೊಂಡಿದ್ದೆ, ವಿಶ್ವಾಸ ಇಟ್ಟಿದ್ದೆ ನಿಮ್ಮ ಮೇಲೆ. ಆದರೆ ವಿಶ್ವಾಸಕ್ಕೆ ದ್ರೋಹ ಮಾಡಿಬಿಟ್ರಿ ನೀವು. ನನ್ನ ಮಗ ನಿಮ್ಮನ್ನು ಎಷ್ಟು ನಂಬಿಕೆಯಿಂದ ನಿಮಗೆ ಒಳ್ಳೇದಾಗಲಿ ಅಂತ ಮನೆ ಕರ್ಕೊಂಡು ಬಂದು ಜೀವನ ಕೊಟ್ಟ, ಆದರೆ ಅವ್ನ ಜೀವನನೇ ಹಾಳು ಮಾಡಿಬಿಟ್ಟೆ ನೀನು. ನಿನಗೆ ಯಾವುದೇ ಕಾರಣಕ್ಕೂ ಕ್ಷಮೆ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ನಾನು ಯಾಕೆ ಮಾಡಿದೆ ಅಂತ ಸತ್ಯನ ಹೇಳೋಕೆ ದೃಷ್ಟಿ ಮುಂದಾಗ್ತಿದ್ರೆ, ಇಲ್ಲ, ನಿನ್ನ ಸತ್ಯ ಕೇಳೋ ನಾನು ಬರ್ದಲ್ಲಿಲ್ಲ, ಯಾವುದೇ ಕಾರಣಕ್ಕೂ ನಿನ್ನ ಮಾತನ್ನ ನಾನು ಕೇಳೋದೂ ಇಲ್ಲ. ಆದರೆ ನನ್ನ ಮಗನ ಬದುಕನ್ನು ಅಲ್ಲೂಲ ಕಲ್ಲೂಲ ಮಾಡಿಬಿಟ್ಟೆ ನೀನು. ನಿಜವಾಗ್ಲೂ ಅಂದು ಏನು ನಾಡಿ ಆಯಿತೋ ಅದಕ್ಕೆಲ್ಲ ನೀನೇ ಕಾರಣ. ಆ ಇಂಪನಾಗೆ ಸಹಾಯ ಮಾಡ್ದೆ, ಇಂಪನ ಜೊತೆ ಇದ್ದು ನನ್ನ ಮಗನ ಬದುಕನ್ನ ಮರ್ಯಾದೆನ ಹಾಳು ಮಾಡಿಬಿಟ್ಟೆ ನೀನು. ನಿನಗೆ ಯಾವುದೇ ಕಾರಣಕ್ಕೂ ನನ್ನ ಬಳಿ ಕ್ಷಮೆ ಇಲ್ಲ ಅಂತ ಅಬ್ಬಕ್ಕ ಹೇಳ್ತಿದ್ದಾರೆ. ನಿಜವಾಗ್ಲೂ ಇದು ಶಾಕ್ ಆಗತ್ತೆ ದೃಷ್ಟಿಗೆ. ಯಾಕಂದ್ರೆ ಅಬ್ಬಕ್ಕ ನನ್ನ ಪ್ರೀತಿಯಿಂದ ಸುಸಿ ಅಂತ ಒಪ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ರು. ಆದರೆ ಅಲ್ಲಿ ಅಬ್ಬಕ್ಕ ನಿಜವಾಗ್ಲೂ ದೃಷ್ಟಿನ ಸುಸಿ ಅಂತ ಒಪ್ಕೊಂಡಿಲ್ಲ. ಮಗನ ಮರ್ಯಾದೆ ಹಾಳಾಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ದೃಷ್ಟಿನ ನಮ್ಮನೆ ಸುಸಿ ಅಂತ, ದತ್ತನ ಹೆಂಡತಿ ಅಂತ ಅನೌನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಆ ಕಡೆ ಕಿಶೋರ್ ಮತ್ತೆ ಬಜರಂಗಿ ಇಬ್ರು ಕೂಡ ಅಮ್ಮ ನಮ್ಗೆ ಅನ್ನ ಸಂತರ್ಪಣೆ ಕಾರ್ಯ ವಹಿಸಿದ್ದಾರೆ, ಅದನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅದೇ ಟೈಮ್ಗೆ ಇಲ್ಲಿ ನೇತ್ರ ಪ್ರೀತಿ ಮಾಡ್ತಿರೋ ಹುಡುಗ ಬಂದಿದ್ದಾರೆ. ಬಜರಂಗಿ ನೋಡಿದ್ರೆ ಏನಾಗ್ಬೋದು ಅಂತ ಅಲ್ಲಿ ನೇತ್ರ ಟೆನ್ಷನ್ ಮಾಡ್ಕೋತಿದ್ರೆ ಈ ಒಂದು ಈವೆಂಟ್ನ ವಹಿಸ್ಕೊಂಡಿರೋದೇ ಅದೇ ಹುಡುಗ ಆಗಿದ್ದಾರೆ. ಹಾಗಾದ್ರೆ ಏನಾಗುತ್ತೆ ಮುಂದೆ? ಫೈನಲಿ ಇಲ್ಲಿ ದೃಷ್ಟಿ ದತ್ತ ಇಬ್ರು ಕೂಡ ಗಂಡ ಹೆಂಡತಿ ಅನ್ನೋದನ್ನ ಅನೌನ್ಸ್ ಮಾಡಿದ್ರು. ಜೊತೆಗೆ ಏನಾದ್ರೂ ಎಡವಟ್ಟು ಆಗ್ಬಿಡತ್ತಾ? ಶರು ಏನಾದ್ರೂ ಕಿತಾಪತಿ ಮಾಡೇ ಬಿಡ್ತಾರ? ಹಾಗಿದ್ರೆ ಏನಾಗ್ಬೋದು? ದೃಷ್ಟಿಗೆ ಏನಾದ್ರೂ ತೊಂದರೆ ಆಗಿ ಆಕೆಯ ಪ್ರಾಣಕ್ಕೆ ಸಂಚಕಾರ ಬೀಳುತ್ತಾ? ಏನಾಗುತ್ತೆ, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.